Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ನೀವು ಬೆಲ್ಲೈಕನ್ ಒತ್ತೋದನ್ನ ಮರ್ತು ಬಿಟ್ರೆ ಅಂತಂದರೆ ನಿಮಗೆ ತಲುಪಬೇಕಾಗಿರುವಂಥ ವಿಶೇಷ ತಂತ್ರ ಆ ಸಮಯಕ್ಕೆ ತಲುಪೋದಿಲ್ಲ, ಸರಿನಾ? ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ವಿಶೇಷ ತಂತ್ರ ಯಾವುದು ಅಂತಂದರೆ, ನೀವು ಶತ್ರುಗಳಿಂದ, ನಿಮ್ಮ ಶತ್ರುಗಳಿಂದ ದೂರ ಆಗಬೇಕು. ನೀವು ಶತ್ರುಗಳು ಯಾವ್ಯಾವ ಥರ ಟಾರ್ಚರ್ ಕೊಡ್ತಾರೆ ಅಂತ ಗೊತ್ತು. ಫೋನ್ ಮಾಡ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ, ಯಾವ್ದಾದ್ರು ಒಂದು ವಿಷಯ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಅವರು ಆಟ ಆಡಬೇಕು ಅಂತ ಇರೋವಂಥ ಕೆಟ್ಟ ಶತ್ರುಗಳನ್ನು ನೀವು ದೂರ ಮಾಡ್ಬೋದು, ಶಮನ ಮಾಡ್ಬೋದು. ಸ್ನೇಹಿತರೆ, ಇದು ಕಾಲ ಭೈರವ ತಂತ್ರ. ಆ ತಂದೆಯನ್ನು ನೀವು ಭಕ್ತಿಯಿಂದ ನಂಬಿಕೆ ಇಟ್ಟು ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಉಳಿತಾರೆ, ಸರಿನಾ? ಮಾಡಿದ ತಕ್ಷಣವೇ ಅಂದರೆ ನೀವು ಅಟ್ಲೀಸ್ಟ್ ಇದನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ, ಒಂದೇ ಸಲ ಮಾಡಿ ಅಷ್ಟೇ. ಒಂದೇ ಸತಿಗೆ ಇದು ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಅವತ್ತೇ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿಮ್ಮ ಭಕ್ತಿ ಮೇಲೆ ಡಿಪೆಂಡ್ ಅಷ್ಟೇ. ಅಯ್ಯೋ ನೀವು ಹೇಳಿದ್ರಿ ನಾನು ಮಾಡಿದೆ ನಮಗೇನೂ ಆಗಲೇ ಇಲ್ಲ ಅಂತ ಮಾತ್ರ ನನ್ನ ನನ್ನನ್ನು ದೂಷಿಸಬೇಡಿ. ಆದರೆ ನಾನು ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನೀವು ಭಕ್ತಿಯಿಂದ ಮಾಡಬೇಕು. ನಿಮ್ಮ ಕಷ್ಟ ನೋವನ್ನು ಮನುಷ್ಯರು ಅರ್ಥ ಮಾಡ್ಕೊಳಕ್ಕಾಗುತ್ತೇನ್ರಿ? ದೇವ್ರ ತಾನೇ ಅರ್ಥ ಮಾಡ್ಕೊತಾನೆ ಅಲ್ವಾ? ನಾವು ದೇವರನ್ನು ದೇವರಲ್ಲಿ ಮನಸ್ಸಿಟ್ಟು ಕೇಳ್ಕೊಂಡ್ಬಿಟ್ರೆ ಆ ದೇವರು ನೀವು ಏನು ಕೇಳಿದ್ರು ಕಣ್ಮುಚ್ಕೊಂಡು ಕೊಟ್ಬಿಡ್ತಾನಂತೆ ಅಲ್ವಾ? ಮನಸ್ಸಿಟ್ಟು ಕೇಳಿ ನಿಮ್ಮ ಕಷ್ಟ ಪರಿಹಾರ ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಸರಿನಾ? ದೇವ್ರ ಹತ್ರ ಕೇಳ್ಕೋಬೇಕು. ನೀವು ಇದನ್ನು ಒಂದು ಸಲ ಮಾಡಿದ್ರೆ ಸಾಕು. ಒಂದು ಸಲ ಮಾಡಬೇಕು, ಯಾವ ದಿನ ಹೇಗೆ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿ, ಸರಿನಾ? ಸ್ನೇಹಿತರೆ, ಈ ಕಾಲ ಭೈರವ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಸ್ನೇಹಿತರೆ ನಾನು ಹೇಳ್ತೀನಿ, ನೀವು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಒಂದು ಲವಂಗ, ಕುಂಕುಮ, ಸರಿನಾ? ನೀವು ಕಾಲ ಭೈರವನ ಫೋಟೋ ಮನೇಲಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನಿಮ್ಮ ಇಷ್ಟ ದೇವರ ಶಿವನ ಫೋಟೋ ಇದ್ರೂ ಸಾಕು, ನಡೆಯುತ್ತೆ, ಸರಿನಾ? ಭಕ್ತಿಯಿಂದ ನೀವು ಯಾವ ದೇವರನ್ನ ಇಚ್ಛಿಸ್ತೀರೋ, ಯಾವ ದೇವರನ್ನ ಪ್ರೀತಿಸ್ತೀರೋ, ನಂಬ್ತೀರೋ ಆ ದೇವರ ಫೋಟೋನ ಇಟ್ಕೊಳ್ಳಿ. ಕಾಲ ಭೈರವನ ಮನಸ್ಸಲ್ಲಿ ನೆನೆಸ್ಕೊಳ್ಳಿ, ಸರಿನಾ? ಮನೇಲಿ ಇಲ್ಲ ಅಂದರೆ ಒಂದು ಕಪ್ಪು ಬಟ್ಟೆ, ಕಪ್ಪು ಬಟ್ಟೆಯ ಪೀಸು, ಸರಿನಾ? ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆ ಬರುತ್ತಲ್ಲ, ಸಾಸಿವೆ ಎಣ್ಣೆಯನ್ನು ನೀವು ಇದ್ರಲ್ಲಿ ಬಳಸಬೇಕಾಗತ್ತೆ ಸ್ನೇಹಿತರೆ. ಇದನ್ನು ನೀವು ಯಾವ ಟೈಮಲ್ಲಿ ಮಾಡಬೇಕು, ಯಾವ ದಿನ ಮಾಡಬೇಕು ಅಂದರೆ, ನೀವು ಇದನ್ನು ಮಂಗಳವಾರ, ಶನಿವಾರ, ಅಮಾವಾಸ್ಯೆ, ಕೃಷ್ಣಾಷ್ಟಮಿ, ಕೃಷ್ಣ ಪಕ್ಷ, ಸರಿನಾ? ಈ ಟೈಮಲ್ಲಿ ನೀವು ನೋಡಿಕೊಂಡು ಇದನ್ನು ಮಾಡಬೇಕಾಗತ್ತೆ. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ನೀವು ಈ ಪೂಜೆ ಮಾಡಬೇಕಾದ್ರೆ ಕಪ್ಪು ಬಟ್ಟೆಯನ್ನು ಹಾಕೊಂಡ್ರೆ ಒಳ್ಳೆಯದು, ಸರಿನಾ? ಕಪ್ಪು ಬಟ್ಟೆಯನ್ನು ಹಾಕೊಳ್ಳೋದ್ರಿಂದ ದುಷ್ಟರಿಂದ ನಿಮಗೆ ರಕ್ಷಣೆ ಸಿಗುತ್ತೆ ಸ್ನೇಹಿತರೆ. ನೀವು ಇದನ್ನು ಹೇಗೆ ಮಾಡಬೇಕು ಅಂದರೆ, ನೀವು ಉತ್ತರ ಅಭಿಮುಖವಾಗಿ ಕೂತ್ಕೋಬೇಕು. ಉತ್ತರ ದಿಕ್ಕಿಗೆ ಮುಖ ಮಾಡಿ ನೀವು ಕೂತ್ಕೋಬೇಕು. ಕೂತ್ಕೊಂಡು ಏನು ಮಾಡಬೇಕು ಅಂದರೆ, ನಿಮ್ಮ ಮುಂದೆ ಒಂದು ಕಾಲ ಭೈರವ ಫೋಟೋ ಅಥವಾ ಯಾವ್ದಾದ್ರು ಒಂದು ನಿಮ್ಮ ದೇವರ ಇಚ್ಛ ಇಷ್ಟಪಟ್ಟ ದೇವರ ಒಂದು ಶಿವನ ಫೋಟೋ ಯಾವುದಾದ್ರೂ ಸರಿ, ಕಾಲಭೈರವನ ಫೋಟೋ ಇಟ್ಕೊಂಡ್ರೆ ಒಳ್ಳೆಯದು, ಸರಿನಾ? ಒಂದು ಫೋಟೋವನ್ನು ಮುಂದೆ ಇಟ್ಕೊಳ್ಳಿ, ಚಿಕ್ಕ ಫೋಟೋನೇ ತಗೊಳ್ಳಿ, ಸರಿನಾ? ಎಲ್ಲಾದರೂ ಒಂದು ಕಡೆ ಪ್ರಿಂಟರು ಸರಿ, ಚಿಕ್ಕ ಫೋಟೋ ತಂತ್ರಕ್ಕೋಸ್ಕರ ಅಷ್ಟೇ ಚಿಕ್ಕ ಫೋಟೋವನ್ನು ತಗೊಳ್ಳಿ. ಆಮೇಲೆ ಮನೇಲಿ ಇಡಲ್ಲ ಅಂದರೆ ಹತ್ತಿ ಇಡ್ಬೋದು, ಬಟ್ಟೆನಲ್ಲಿ ಸುತ್ತಿ ಸೇಫಾಗಿ ಎಲ್ಲಾರು ಒಂದು ಕಡೆ ಸೇಫಾಗಿ ಎತ್ತಿ ಮಡಗ್ಬಿಡಿ, ಸರಿನಾ? ನೀವು ಹೇಗೆ ಮಾಡಬೇಕು ಅಂತಂದರೆ ಕಾಲಭೈರವನ ಫೋಟೋವನ್ನು ಇಟ್ಕೊಳ್ಳಿ, ಅದರ ಮುಂದೆ ಒಂದು ದೀಪವನ್ನು ಹಚ್ಚಿ, ಸಾಸಿವೆ ಎಣ್ಣೆಯಲ್ಲಿ ಸಾಸಿವೆ ಎಣ್ಣೆಯಲ್ಲಿ ದೀಪವನ್ನು ಹಚ್ಚಿ ಅದರ ಮುಂದೆ ನೀವು ಒಂದು ಕಪ್ಪು ಬಟ್ಟೆಯನ್ನು, ಈ ಬಟ್ಟೆ ಚೌಕಾಕಾರದಲ್ಲಿ ಇರುತ್ತಲ್ವ, ಕಪ್ಪು ಬಟ್ಟೆ ಶುದ್ಧವಾಗಿರಲಿ, ಸರಿನಾ? ಮನೇಲಿ ಇದ್ದರೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ, ಶುದ್ಧವಾಗಿರಬೇಕು. ಇಲ್ಲ ಹೊಸ್ದಾಗಿ ತಂದರೂ ಒಂದ್ಸಲ ವಾಶ್ ಮಾಡಿ ಎತ್ತಿ ಇಡಬೇಕು. ಶುದ್ಧವಾಗಿರುವಂಥ ಕಪ್ಪು ಬಟ್ಟೆನಲ್ಲಿ ನೀವು ಸೆಂಟರಲ್ಲಿ ಒಂದು ಲವಂಗವನ್ನು ಇಡಬೇಕಾಗತ್ತೆ, ಆ ಬಟ್ಟೆಯ ಸೆಂಟರಲ್ಲಿ, ಸರಿನಾ? ಅದ್ರ ಮೇಲೆ ನೀವು ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಕುಂಕುಮವನ್ನು ಹಚ್ಚಿಬಿಟ್ಟು ಏನು ಮಾಡಬೇಕು ಅಂದರೆ, ನಾನು ಹೇಳ್ಕೊಡೋ ಅಂಥ ಈ ಮಂತ್ರವನ್ನು ನೀವು ಭಕ್ತಿಯಿಂದ ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ, ಕಾಲಭೈರವನ ಮಂತ್ರ. ಸ್ನೇಹಿತರೆ, ನಾನು ಹೇಳ್ಕೊಡ್ತೀನಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಶ್ರೀಂ ಭೀಂ ಕಾಲಭೈರವಾಯ ಶತ್ರುನಾಶನಂ ಮೇ ಕರುತು ರಂ ಮೇ ಕ್ಷಣಾಂ.
ನಮಃ.
ಈ ಮಂತ್ರವನ್ನು ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಇಪ್ಪತ್ತೊಂದು ಸಲ ನೀವು ಹೇಳಬೇಕಾಗತ್ತೆ. ಹೇಳಿಬಿಟ್ಟು ನೀವು ಸಾಸಿವೆ ದೀಪದಲ್ಲೇ ಅದಕ್ಕೆ ಆರತಿಯನ್ನು ಬೆಳಗಬೇಕಾಗತ್ತೆ. ಆರತಿ ಮಾಡಿಬಿಟ್ಟು ನೀವು ಭಕ್ತಿಯಿಂದ ಸ್ನೇಹಿತರೆ, ನೀವು ಅದಕ್ಕೆ ಆರತಿ ಮಾಡಿಬಿಟ್ಟು ನೀವು ಅದನ್ನು ಅಲ್ಲೇ ಗಂಟು ಕಟ್ಟಿ, ಅದೇ ಬಟ್ಟೆನಲ್ಲಿ ಇಟ್ಟು ಗಟ್ಟಿಯಾಗಿ ಗಂಟು ಕಟ್ಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಮನೆಯ ದ್ವಾರ, ಮನೆ ಒಳಗಡೆ ಆದರೂ ಸರಿ ಹೊರಗಡೆ ಆದರೂ ಸರಿ, ಸೇಫಾಗಿ ಯಾರಿಗೂ ಕಾಣದೇ ಇರೋವಂಥ ಯಾವ್ದಾದ್ರು ಒಂದು ಸಂದಿನಲ್ಲಿ ಹಾಕಿ ಅದನ್ನು ಇಟ್ಬಿಡಿ, ಸರಿನಾ? ಅದನ್ನು ನೀವು ಹಾಕಿ ಯಾರಿಗೂ ಕಾಣಿಸ್ಬಾರ್ದು, ನೇತಾಡಬಾರ್ದು, ಸರಿನಾ? ಮನೆ ಬಾಗಿಲಿಗೆ ಹಾಕಿದ್ರೆ ನೇತಾಡತ್ತಲ್ಲ, ಆ ಥರ ಹಾಕ್ಬಾರ್ದು, ಯಾರಿಗೂ ಅದು ಕಾಣಿಸ್ಬಾರ್ದು, ಯಾರಿಗೂ ಗೊತ್ತಾಗ್ಲೂಬಾರ್ದು. ಸೇಫಾಗಿ ಯಾವ್ದಾದ್ರು ಒಂದು ಜಾಗದಲ್ಲಿ ಮನೆ ಬಾಗ್ಲ ಹತ್ರನೇ ಅದನ್ನು ಇಡಬೇಕಾಗತ್ತೆ. ಸ್ನೇಹಿತರೆ, ಅದನ್ನು ಮಾಡಿದ ಮೇಲೆ ಮೂರೇ ದಿನಕ್ಕೆ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ, ಸರಿನಾ? ಮೂರು ದಿನ ಬೇಕಾದರೆ ನೀವು ಬ ಧೈರ್ಯವಾಗಿ ಭಕ್ತಿಯಿಂದ ಮಾಡಬೇಕಾಗತ್ತೆ. ನೀವು ಸುರಕ್ಷಿತವಾಗಿದ್ದೀರಾ, ದೇವರು ನಿಮಗೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ಧೈರ್ಯವಾಗಿ ನಿಮ್ಮ ಮನಸ್ಸಲ್ಲಿ ನೀವು ಮನಸ್ಸಿಂದ ಕುತ್ಕೊಂಡು ನೀವು ಇದು ಮಾಡಬೇಕಾಗತ್ತೆ, ಸರಿನಾ? ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದ್ಸಲ ಹೊಸ್ದಾಗಿ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಹಳೆ ದಿನ ಏನು ಮಾಡ್ತೀರಾ, ತಿಂಗ್ಳಿಗೆ ಒಂದ್ಸಲ ಅಮಾವಾಸ್ಯೆ ದಿನ ಇದನ್ನು ನೀವು ಮಾಡಿ, ಅಮಾವಾಸ್ಯೆ ದಿನ ಇದನ್ನು ನೀವು ಮಾಡಿ, ಈ ತಂತ್ರವನ್ನು ಮಾಡಿ ತಿಂಗಳಿಗೆ ಒಂದ್ಸಲ. ಆಮೇಲೆ ಏನು ಮಾಡಬೇಕು, ಮಾಮೂಲಿ ಈ ತಂತ್ರವನ್ನು ಮಾಡಿದ ಮೇಲೆ ಆ ಗಂಟನ್ನು ತೆಗೆದು ನೀವು ಹೊಸ ಗಂಟನ್ನು ಮಾಡಿ ಇಡಬೇಕಾಗತ್ತೆ. ಸ್ನೇಹಿತರೆ, ಹಳೆ ಗಂಟನ್ನು ನೀವೇನು ಮಾಡಬೇಕು ಅಂದರೆ, ಮನೆಯಿಂದ ಸ್ವಲ್ಪ ದೂರ ಹೋಗಿ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಗುಂಡಿ ತೋಡಿ ಹೂತಾಕ್ಬಿಟ್ಟು, ಚಿಕ್ಕದಾಗಿ ಗುಂಡಿ ತೋಡಿ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ತಿರ್ಗಿ ನೋಡ್ದೇನೆ ವಾಪಸ್ ಬರಬೇಕಾಗತ್ತೆ, ಸರಿನಾ? ಆದಮೇಲೆ ಅದು ಆಗಲಿಲ್ಲ ಅಂದರೆ ಹರಿಯೋ ನೀರಲ್ಲಿ ನೀವು ಅದನ್ನು ಬಿಟ್ಬಿಡಿ. ಅದು ಆಗ್ಲಿಲ್ವಾ, ನೀವೇನು ಮಾಡಬೇಕು, ನಿಮ್ಮ ಮನೆ ಹತ್ರ ಈ ಖಾಲಿ ಪೇಪರು ವೇಸ್ಟೇಜ್ ಎಲ್ಲ ಸುಡ್ತಿರಲ್ವಾ, ಬೆಂಕಿ ಹಾಕಿ ಸುಡ್ತೀರಲ್ವ, ಆ ಥರ ನೀವು ಈ ಪೇಪರ್ಗಳ ಜೊತೆಯಲ್ಲಿ ಅದನ್ನು ಹಾಕ್ಬಿಟ್ಟು ಬೆಂಕಿ ಹಾಕಿ ಸುಡಬೇಕಾಗತ್ತೆ, ಸರಿನಾ? ಅದನ್ನು ಮನೆ ಒಳಗಡೆ ಮಾತ್ರ ಡಸ್ಟ್ಬಿನ್ನಲ್ಲಿ ಅಲ್ಲಿ ಇಲ್ಲಿ ಇಡಕ್ಕೆ ಹೋಗಬೇಡಿ, ಸರಿನಾ? ನೀವು ಇದನ್ನು ಏನಾದರೂ ಈಗ ಇವತ್ತು ನೀವು ಮಾಡ್ತೀರಾ, ಅಮಾವಾಸ್ಯೆ ಇವತ್ತು ಮಾಡ್ತೀರಾ ಅಂತ ಅಂದ್ಕೊಂಡ್ರೆ, ನೀವು ಏನಾದರೂ ಮತ್ತೆ ಆ ಶತ್ರುಗಳ ಪ್ರಾಬ್ಲಮ್ಮು ಮತ್ತೆ ಬೈದೆ ಅಂತಂದರೆ ಮತ್ತೆ ಮೂರು ದಿನ ಬಿಟ್ಟು ಮತ್ತೆ ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಮೂರು ದಿನದ ನಂತರ ಇದನ್ನು ನೀವು ಮಾಡಿ, ಇಲ್ಲ ಅಂತಂದರೆ ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ನೀವು ಇದನ್ನು ಮಾಡ್ಕೊಂಡು ಬನ್ನಿ. ಇದನ್ನು ನೀವು ಸುಡಬೇಕಾದ್ರೆ ನೀವು ಇದನ್ನು ಸುಡಬೇಕಾದ್ರೆ ನೀವು ಈ ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ಓಂ ಭೈರವಾಯ ನಮಃ ಶತ್ರು ಶಮನ ಭವತು ಅಂತ ನೀವು ಈ ಮಂತ್ರವನ್ನು ನೀವು ಹೇಳ್ಕೊತಾ ಇರಬೇಕಾಗತ್ತೆ ಅದನ್ನು ಸುಡಬೇಕಾದ್ರೆ, ಸರಿನಾ? ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊ ಬನ್ನಿ, ತಿಂಗ್ಳಿಗೊಂದ್ಸಲ ಮಾಡಿ, ನಿಮ್ಮ ಶತ್ರುಗಳು ಕಾಟ ಸಂಪೂರ್ಣವಾಗಿ ನಿಂತೋಗುತ್ತೆ. ಭಕ್ತಿ ಶ್ರದ್ಧೆಯಿಂದ ನೀವು ಇದನ್ನು ಮಾಡಿ, ಧೈರ್ಯವಾಗಿ ಮಾಡಿ, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ ಇತ್ತಾ ನನಗೆ ಕಾಮೆಂಟಲ್ಲಿ ಕೇಳಿ, ಸರಿನಾ? ವಿಡಿಯೋನ ನೀಟಾಗಿ ನೋಡಿ, ಸರಿನಾ? ಎಲ್ಲಿ ಎಲ್ಲೂ ಮರ್ತಿರಲ್ಲ ಅನ್ಕೋತೀನಿ. ನೀವು ವಿಡಿಯೋನ ನೀಟಾಗಿ ನೋಡಿ, ಆಮೇಲೆ ಡೌಟ್ ಇದ್ದರೆ ನನಗೆ ಕೇಳಿ, ಸರಿನಾ? ಆದರೆ ಕಾಮೆಂಟಲ್ಲಿ ಕಾಲಭೈರವನ ಹೆಸರನ್ನು ನೀವು ಕಾಮೆಂಟನ್ನು ಮಾಡಲೇಬೇಕು, ಸರಿನಾ? ನೀವು ಮಾಡಿ ಸ್ನೇಹಿತರೆ. ಇದೇ ಥರದ ಸ್ಪಿರಿಚುಯಾಲಿಟಿ ಮಂತ್ರ ರಹಸ್ಯದ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಮತ್ತೆ ನಾನು ವಿಶೇಷ ತಂತ್ರದ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.